ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪ್ರಿಯ ಸ್ನೇಹಿತರೇ, ಮರಣವು ಹತ್ತಿರವಾಗುತ್ತಿದ್ದಂತೆ ಆರು ವಿಶೇಷ ಲಕ್ಷಣಗಳು ಪ್ರತ್ಯಕ್ಷಗೊಳ್ಳುತ್ತವೆಯೇ ಎಂದು ನಿಮಗೆ ತಿಳಿದಿದೆಯೇ? ಈ ಲಕ್ಷಣಗಳು ಗೋಚರಿಸಿದಾಗ ಒಬ್ಬ ವ್ಯಕ್ತಿ ತನ್ನ ಜೀವನದ ಅಂತಿಮ ಹಂತಕ್ಕೆ ತಲುಪಿದ್ದಾನೆ ಎಂದು ಅರ್ಥ. ಇಂದು ನಾನು ಆ ಆರು ಲಕ್ಷಣಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಆ ಕ್ಷಣದಲ್ಲಿ ಮರಣ ಹೊಂದುತ್ತಿರುವ ವ್ಯಕ್ತಿ ಮಲಕ್ಗಳನ್ನು ನೋಡಲು ಪ್ರಾರಂಭಿಸುತ್ತಾನೆ ಮತ್ತು ಶೈತಾನನು ಅವನ ಬಳಿಗೆ ಬರುತ್ತಾನೆ. ಆದರೆ ಶೈತಾನನು ಆ ಸಮಯದಲ್ಲಿ ಏನು ಹೇಳುತ್ತಾನೆ? ಪಾಪಿಯು ಮತ್ತು ನಿಜವಾದ ನಂಬಿಗಸ್ತನು ಮರಣ ಹತ್ತಿರವಾಗುತ್ತಿದ್ದಂತೆ ಅನುಭವಿಸುವ ವ್ಯತ್ಯಾಸ ಏನು? ಇಸ್ಲಾಂ ಹೇಳುವುದು ಮರಣಕ್ಕೆ ಮುಂಚೆ ಒಬ್ಬ ವ್ಯಕ್ತಿಯು ತನ್ನ ಮೃತ ಬಂಧುಗಳನ್ನು ಸಹ ನೋಡಬಹುದು ಎಂದು. ಸ್ನೇಹಿತರೇ, ಯಾರಾದರೂ ಅವರ ಅಂತಿಮ ಕ್ಷಣಗಳಲ್ಲಿ ಮೃತ ಪ್ರೀತಿ ಪಾತ್ರರನ್ನು ನೋಡಿದ್ದೇವೆ ಎಂದು ಹೇಳಿದ್ದು ನಿಮ್ಮ ಅನುಭವದಲ್ಲಿ ಇದೆಯೇ? ಇದ್ದರೆ ದಯವಿಟ್ಟು ನಿಮ್ಮ ಅನುಭವವನ್ನು ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಅಲ್ಲಾಹು ಎಲ್ಲಾ ಜೀವಾತ್ಮಗಳು ಮರಣದ ರುಚಿಯನ್ನು ಅನುಭವಿಸುತ್ತವೆ ಎಂದು ಹೇಳಿದ್ದಾನೆ. ಮೊದಲ ಹಂತ, ಈ ದಿನ ಒಬ್ಬ ವ್ಯಕ್ತಿಯ ಜೀವನವು ಕೊನೆಗೊಳ್ಳುತ್ತದೆ ಮತ್ತು ಅವನ ನಿಗದಿತ ಕಾಲವು ಪೂರ್ಣಗೊಳ್ಳುತ್ತದೆ. ಅಲ್ಲಾಹು ಮಲಕ್ಗಳಿಗೆ ಆತ್ಮವನ್ನು ಹಿಡಿಯುವಂತೆ ಆದೇಶಿಸುತ್ತಾನೆ. ದುಃಖಕರವಾಗಿ ಈ ದಿನವನ್ನು ಯಾರಿಗೂ ತಿಳಿದಿಲ್ಲ. ಆ ದಿನ ಬಂದಾಗಲೂ ಸಹ ಅದು ತನ್ನ ಅಂತಿಮ ದಿನವೆಂದು ವ್ಯಕ್ತಿಗೆ ಗುರುತಿಸಲು ಸಾಧ್ಯವಿಲ್ಲ. ಮರಣದ ಬಗ್ಗೆ ತಿಳಿಯದಿದ್ದರೂ ದೇಹದಲ್ಲಿ ಬದಲಾವಣೆಗಳು ಅನುಭವಿಸುತ್ತದೆ. ನಂಬಿಗಸ್ತನ ಹೃದಯದಲ್ಲಿ ಶಾಂತಿ ಇಳಿಯುತ್ತದೆ. ಅದೇ ಸಮಯದಲ್ಲಿ ಪಾಪಿಯು ತನ್ನ ಎದೆಯಲ್ಲಿ ಭಾರವಾದ ಒತ್ತಡವನ್ನು ಅನುಭವಿಸುತ್ತಾನೆ. ಈ ಹಂತದಲ್ಲಿ ಪಿಶಾಚಗಳು ಮತ್ತು ದುಷ್ಟಜಿನ್ಗಳು ಮಲಕ್ಗಳು ಇಳಿಯುವುದನ್ನು ನೋಡುತ್ತವೆ, ಆದರೆ ಮನುಷ್ಯರಿಗೆ ಅದನ್ನು ನೋಡಲು ಸಾಧ್ಯವಿಲ್ಲ. ಕುರ್ಆನ್ನ ಸೂರತುಲ್ ಬಖರದಲ್ಲಿ ಅಲ್ಲಾಹು ಹೇಳುತ್ತಾನೆ, ನಿನ್ನನ್ನು ಅಲ್ಲಾಹುವಿನ ಕಡೆಗೆ ಮರಳಿಸುವ ದಿನವನ್ನು ಭಯಪಡು. ಅಪ್ಪುಡ ಒಂದೊಂದು ಜೀವಾತ್ಮಕ್ಕೂ ಅದರ ಕಾರ್ಯಗಳಿಗೆ ಪೂರ್ಣ ಪ್ರತಿಫಲ ನೀಡಲಾಗುತ್ತದೆ. ಎರಡನೇ ಹಂತ, ಆತ್ಮವು ಕ್ರಮೇಣ ಹಿಡಿಯಲ್ಪಡುತ್ತದೆ. ಆತ್ಮವು ಕಾಲಿನ ಪಾದಗಳಿಂದ ಪ್ರಾರಂಭಿಸಿ ಕಣಕಾಲುಗಳು, ಮೊಣಕಾಲುಗಳು, ಹೊಟ್ಟೆ, ಹೊಕ್ಕುಳು, ಎದೆ ಮೂಲಕ ಹಾದುತರಾಖಿ ಎಂದು ಕರೆಯಲ್ಪಡುವ ಭಾಗಕ್ಕೆ ತಲುಪುತ್ತದೆ. ಈ ಹಂತದಲ್ಲಿ ವ್ಯಕ್ತಿಗೆ ಅತೀವ ಆಯಾಸ ಮತ್ತು ಅಸ್ವಸ್ಥತೆ ಹಾಗೂ ಸಹಿಸಲಾರದ ಭಾರವನ್ನು ಅನುಭವಿಸುತ್ತದೆ. ಆದರೂ ಅವನ ಆತ್ಮವು ಹೋಗುತ್ತಿದೆ ಎಂದು ಅವನಿಗೆ ಗುರುತಿಸಲು ಸಾಧ್ಯವಿಲ್ಲ. ಮೂರನೇ ಹಂತ ಕುರ್ಆನ್ನ ಸೂರತುಲ್ ಯಾಸೀನ್ನಲ್ಲಿ ವಿವರಿಸಲಾಗಿದೆ. ಆತ್ಮವು ಕುತ್ತಿಗೆಯ ಮೂಳೆಯಲ್ಲಿ ತಲುಪಿದಾಗೆ ಇನ್ನು ಯಾರು ಅವನನ್ನು ರಕ್ಷಿಸುತ್ತಾನೆ ಎಂದು ಹೇಳಲಾಗುತ್ತದೆ. ಅಪ್ಪುಡ ಅವನ ವಿಯೋಗದ ಸಮಯ ಬಂದಿದೆ ಎಂದು ಅವನು ಗುರುತಿಸುತ್ತಾನೆ. ಒಂದು ಕಾಲು ಮತ್ತೊಂದು ಕಾಲಿನೊಂದಿಗೆ ಸಂಯೋಜಿಸಲ್ಪಡುತ್ತದೆ. ಈ ಹಂತದಲ್ಲಿ ಕುಟುಂಬ ಸದಸ್ಯರು ಮತ್ತು ಹತ್ತಿರದವರು ರೋಗಿಯ ಸ್ಥಿತಿಯನ್ನು ನೋಡಿ ಕೂಗಿ ಹೇಳುತ್ತಾರೆ, ಡಾಕ್ಟರ್ನು ಕರೆಯಿರಿ, ಆಂಬ್ಯುಲೆನ್ಸ್ ಕರೆಯಿರಿ, ಅವನನ್ನು ಎಮರ್ಜೆನ್ಸಿಗೆ ಕೊಂಡೊಯ್ಯಿರಿ. ಇತರರು ಹೇಳುತ್ತಾರೆ, ಅವನ ಮೇಲೆ ಖುರ್ಆನ್ ಓದಿರಿ.
ಆದರೆ ಮರಣ ಹೊಂದುತ್ತಿರುವ ವ್ಯಕ್ತಿ ಇನ್ನೂ ಜೀವನಕ್ಕೆ ಮರಳಬಹುದೆಂಬ ಆಶೆಯಲ್ಲಿ ಬಿಗಿಯಾಗಿ ಹಿಡಿದುಕೊಳ್ಳುತ್ತಾನೆ. ತನ್ನ ಆತ್ಮವು ಹೋಗುತ್ತಿದೆ ಎಂದು ನಂಬಲು ಅವನು ನಿರಾಕರಿಸುತ್ತಾನೆ. ಆದರೆ ಅಲ್ಲಾಹು ಘೋಷಿಸುತ್ತಾನೆ, ಒಂದು ಕಾಲು ಮತ್ತೊಂದರೊಂದಿಗೆ ಸಂಯೋಜಿಸಲ್ಪಟ್ಟಾಗ ಮರಣವು ಅಂತಿಮವಾಗಿದೆ. ಆತ್ಮವು ಕಾಲುಗಳಿಂದ ಏರಿ ಕುತ್ತಿಗೆಯ ಮೂಳೆಯಲ್ಲಿ ತಲುಪಿಯಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತದೆ. ಇದು ದೇಹದಿಂದ ಆತ್ಮದ ಪೂರ್ಣ ವಿಯೋಗವನ್ನು ಸೂಚಿಸುತ್ತದೆ. ನಾಲ್ಕನೇ ಹಂತ, ಇದು ಮರಣದ ಅಂತಿಮ ಮತ್ತು ಅತ್ಯಂತ ಕಠಿಣ ಹಂತವಾಗಿದೆ. ಈ ಕ್ಷಣದಲ್ಲಿ ಅವನ ಕಣ್ಣುಗಳಿಂದ ಮುಸುಕು ತೆಗೆಯಲ್ಪಡುತ್ತದೆ. ಸುತ್ತಲಿನ ಮಲಕ್ಗಳನ್ನು ಅವನು ನೋಡುತ್ತಾನೆ. ಇದುವರೆಗೆ ಮುಸುಕಿನಿಂದಾಗಿ ಮಲಕ್ಗಳನ್ನು ಅಥವಾ ಅದೃಶ್ಯ ಜೀವಿಗಳನ್ನು ನೋಡಲು ಅವನಿಗೆ ಸಾಧ್ಯವಿರಲಿಲ್ಲ. ಆದರೆ ಇನ್ನು ಮುಂದೆ ಎಲ್ಲವೂ ಸ್ಪಷ್ಟವಾಗಿ ಕಾಣುತ್ತದೆ. ಪರಲೋಕದ ದರ್ಶನ ಪ್ರಾರಂಭವಾಗುತ್ತದೆ. ಈ ವಿಷಯದಲ್ಲಿ ಸೂರತುಲ್ ಖಾಫ್ನಲ್ಲಿ ಅಲ್ಲಾಹು ಹೇಳುತ್ತಾನೆ, ನಿನ್ನ ಮುಸುಕನ್ನು ನಾವು ತೆಗೆದಿದ್ದೇವೆ, ಈಗ ನಿನ್ನ ದೃಷ್ಟಿ ತೀಕ್ಷ್ಣವಾಗಿದೆ. ಅಲ್ಲಾಹು ಹೇಳುತ್ತಾನೆ, ಆತ್ಮವು ಕಂಠದಲ್ಲಿ ತಲುಪಿದಾಗ ನೀ ನೋಡುತ್ತೀಯೇ, ಆದರೆ ನಾವು ಅವನಿಗಿಂತ ನಿನಗಿಂತ ಹತ್ತಿರವಾಗಿದ್ದೇವೆ, ಆದರೆ ನಿನಗೆ ಕಾಣಲು ಸಾಧ್ಯವಿಲ್ಲ. ಈ ವಾಕ್ಯವು ಮರಣ ಹೊಂದುತ್ತಿರುವ ವ್ಯಕ್ತಿಯ ಸುತ್ತಲಿನವರನ್ನು ಉದ್ದೇಶಿಸಿ ಹೇಳುತ್ತದೆ. ಅವನು ನೋಡುತ್ತಿರುವುದನ್ನು ನಿನಗೆ ನೋಡಲು ಸಾಧ್ಯವಿಲ್ಲ. ಬಹುಶಃ ಅವನು ಅಲ್ಲಾಹುವಿನ ಕರುಣೆಯನ್ನು ಅಥವಾ ಪಾಪಿಯಾಗಿದ್ದರೆ ಅಲ್ಲಾಹುವಿನ ಶಿಕ್ಷೆಯನ್ನು ದರ್ಶಿಸುತ್ತಿರಬಹುದು. ಅದಕ್ಕಾಗಿ ಕೆಲವೊಮ್ಮೆ ಮರಣ ಹೊಂದುತ್ತಿರುವ ವ್ಯಕ್ತಿ ಒಂದು ನಿರ್ದಿಷ್ಟ ಬಿಂದುವನ್ನು ಉರಿದು ನೋಡುವುದು ಕಾಣುತ್ತದೆ. ಆತ್ಮವು ಹಿಡಿಯಲ್ಪಡುವ ಕ್ಷಣವು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಅತ್ಯಂತ ಕಠಿಣ ಸಮಯವಾಗಿದೆ. ಆ ಕ್ಷಣದಲ್ಲಿ ಅಲ್ಲಾಹುವಿನ ವಾಗ್ದಾನಗಳು ಮತ್ತು ಎಚ್ಚರಿಕೆಗಳು ಅವನ ಮುಂದೆ ಸ್ಪಷ್ಟವಾಗಿ ಪ್ರತ್ಯಕ್ಷಗೊಳ್ಳುತ್ತವೆ. ಮಲಕ್ಗಳ ಸಾನ್ನಿಧ್ಯವನ್ನು ಅವನು ನೋಡುತ್ತಾನೆ. ಜೀವನದ ಎಲ್ಲಾ ಕಾರ್ಯಗಳು ಅವನ ಮುಂದೆ ಸ್ಪಷ್ಟವಾಗಿ ಬೆಳಗುತ್ತವೆ. ಈ ಸ್ಥಿತಿಯಲ್ಲಿ ಮರಣದ ಪರೀಕ್ಷೆ ಪ್ರಾರಂಭವಾಗುತ್ತದೆ. ಶೈತಾನನು ಪ್ರವೇಶಿಸಿ ನಂಬಿಕೆಯ ಬಗ್ಗೆ, ಅಲ್ಲಾಹುವಿನ ಬಗ್ಗೆ, ಪ್ರವಾಚಕನ ಬಗ್ಗೆ, ಧರ್ಮದ ಬಗ್ಗೆ ಸಹ ಖುರ್ಆನ್ನ ಬಗ್ಗೆ ಸಂಶಯಗಳನ್ನು ಸೃಷ್ಟಿಸುತ್ತಾನೆ. ಮರಣ ಹೊಂದುತ್ತಿರುವ ವ್ಯಕ್ತಿ ಈ ಲೋಕವನ್ನು ಬಿಟ್ಟು ಹೋಗುವಾಗ ಅವಿಶ್ವಾಸಿಯಾಗಿ ಬದಲಾಗಬೇಕೆಂದು ಶೈತಾನನು ತನ್ನ ಎಲ್ಲಾ ಶಕ್ತಿಯನ್ನು ಬಳಸುತ್ತಾನೆ, ಏಕೆಂದರೆ ಇದು ಅವನ ಅಂತಿಮ ಅವಕಾಶವಾಗಿದೆ. ಶೈತಾನನಿಗೆ ಖಚಿತವಾಗಿದೆ ಇದು ಅವನ ಅಂತಿಮ ಕ್ಷಣವಾಗಿದೆ. ಈಗ ಅವನನ್ನು ದಾರಿ ತಪ್ಪಿಸಲು ಸಾಧ್ಯವಾಗದಿದ್ದರೆ ಮತ್ತೊಂದು ಅವಕಾಶವಿಲ್ಲ. ಮಲಕ್ಗಳು ಹತ್ತಿರ ಬಂದಿದ್ದಾರೆ ಎಂದು ಶೈತಾನನಿಗೆ ತಿಳಿದಿದೆಯಾದರೂ ಸುತ್ತಲಿನವರಿಗೆ ಅದು ಅರ್ಥವಾಗುವುದಿಲ್ಲ. ಅದಕ್ಕಾಗಿ ಶೈತಾನನು ತನ್ನ ಅತ್ಯಂತ ಶಕ್ತಿಶಾಲಿ ಅಂತಿಮ ಆಕ್ರಮಣವನ್ನು ಮಾಡಿ ಮರಣ ಹೊಂದುತ್ತಿರುವ ವ್ಯಕ್ತಿಯನ್ನು ದಾರಿ ತಪ್ಪಿಸಲು ಪ್ರಯತ್ನಿಸುತ್ತಾನೆ.
ಅದಕ್ಕಾಗಿ ಕುರ್‌ಆನ್ ಮರಣದ ಪರೀಕ್ಷೆಯಿಂದ ಅಲ್ಲಾಹುವಿನ ಶರಣು ಹುಡುಕುವಂತೆ ನಮಗೆ ಆದೇಶಿಸುತ್ತದೆ. ಸೂರತುಲ್ ಮುಮಿನೂನ್ನಲ್ಲಿ ಅಲ್ಲಾಹು ಆದೇಶಿಸುತ್ತಾನೆ, ನನ್ನ ರಕ್ಷಕನೇ, ನಾನು ನಿನ್ನ ಶರಣು ಹುಡುಕುತ್ತೇನೆ ಪಿಶಾಚಗಳ ಮಂತ್ರಣಗಳಿಂದ ಮತ್ತು ಅವರು ನನ್ನ ಬಳಿಗೆ ಬರದಿರಲು. ನಿನ್ನ ಜೀವನವನ್ನು ಇಸ್ಲಾಂ ಪ್ರಕಾರ ಜೀವಿಸಿ ಅಲ್ಲಾಹು ಮತ್ತು ಅವನ ದೂತನ ಮೇಲೆ ಹೃದಯದಲ್ಲಿ ಪ್ರೀತಿ ಹೊಂದಿದ್ದರೆ ಈ ಪರೀಕ್ಷೆಯಿಂದ ನಿನಗೆ ರಕ್ಷಣೆ ದೊರೆಯುತ್ತದೆ. ನಂಬಿಕೆಯೊಂದಿಗೆ ಈ ಲೋಕವನ್ನು ಬಿಟ್ಟು ಹೋಗಬಹುದು. ಮರಣದ ಅಂತಿಮ ಕ್ಷಣದಲ್ಲಿ ಶೈತಾನನು ಹತ್ತಿರದ ಬಂಧುಗಳಾದ ತಂದೆ ತಾಯಿ ಅಥವಾ ಮೃತ ಮಾಮನ ರೂಪವನ್ನು ಧರಿಸಿ ಪ್ರತ್ಯಕ್ಷಗೊಳ್ಳುತ್ತಾನೆ. ಅವರು ಜೋರಾಗಿ ಹೇಳುತ್ತಾರೆ, ನಿನಗಿಂತ ಮುಂಚೆ ನಾನು ಮೃತನಾದ ಇಸ್ಲಾಂ ಸತ್ಯವಲ್ಲ ಎಂದು ನಿನಗೆ ತಿಳಿದಿದೆ. ಪ್ರವಾಚಕನು ನಿಜವಾದ ಧರ್ಮವನ್ನು ತಂದಿಲ್ಲ, ಅದನ್ನು ನಿರಾಕರಿಸು. ಇಂತಹವರು ಮರಣ ಹೊಂದುತ್ತಿರುವ ವ್ಯಕ್ತಿಯನ್ನು ಪುನರಾವರ್ತಿತವಾಗಿ ಒತ್ತಡಕ್ಕೊಳಪಡಿಸುತ್ತಾರೆ. ಈ ದೃಶ್ಯವನ್ನೇ ಖುರಾನ್ನ ಸೂರತುಲ್ ಹಶರ್ನಲ್ಲಿ ವಿವರಿಸಲಾಗಿದೆ. ಶೈತಾನನ ಉದಾಹರಣೆ ಮನುಷ್ಯನಿಗೆ ನೀ ಅವಿಶ್ವಾಸಿ ಎಂದು ಹೇಳುವುದಕ್ಕೆ ಸಮಾನವಾಗಿದೆ. ಆದರೆ ಮನುಷ್ಯನು ಅವಿಶ್ವಾಸಿಸಿದಾಗ ಅವನು ಹೇಳುತ್ತಾನೆ, ನಿನ್ನಿಂದ ನಾನು ಮುಕ್ತನಾಗಿದ್ದೇನೆ, ನಾನು ಲೋಕಗಳ ರಕ್ಷಕನಾದ ಅಲ್ಲಾಹುವನ್ನು ಭಯಪಡುತ್ತೇನೆ. ಐದನೇ ಹಂತ, ಮರಣದೂತನಾದ ಅಜ್ರೈಲ್ ಅಲೈಹಿಸ್ಸಲಾಂ ಬರುತ್ತಾನೆ. ಈ ಹಂತದಲ್ಲಿ ಆತ್ಮಕ್ಕೆ ತನ್ನ ಗಮ್ಯಸ್ಥಾನ ಸ್ವರ್ಗವೋ ನರಕವೋ ಸ್ಪಷ್ಟವಾಗಿ ಅರ್ಥವಾಗುತ್ತದೆ. ತನ್ನ ಕಾರ್ಯಗಳ ಫಲವನ್ನು ಅವನು ನೋಡುತ್ತಾನೆ, ತನ್ನ ಅಂತಿಮ ವಿಧಿಯನ್ನು ತಿಳಿಯುತ್ತಾನೆ. ಅಲ್ಲಾಹುವಿನ ದೂತ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಹಂತವನ್ನು ವಿವರವಾಗಿ ವಿವರಿಸಿದ್ದಾರೆ. ವಿಶೇಷವಾಗಿ ಪಾಪದಲ್ಲಿ ಜೀವಿಸಿ ಪಶ್ಚಾತ್ತಾಪವಿಲ್ಲದೆ ಅಲ್ಲಾಹುವನ್ನು ಭೇಟಿಯಾಗುವವರಿಗೆ. ಸೂರತುನ್ ನಾಜಿಯಾತ್ನಲ್ಲಿ ಅಲ್ಲಾಹು ಹೇಳುತ್ತಾನೆ, ಬಲವಾಗಿ ಆತ್ಮಗಳನ್ನು ಹಿಡಿಯುವ ಮಲಗ್ಗಳು. ನರಕದಲ್ಲಿ ಒಂದು ಗುಂಪು ಮಲಗ್ಗಳು ಬೆಂಕಿಯ ಶವಪ್ರಾವರಣಗಳನ್ನು ಸಿದ್ಧಪಡಿಸಿ ಪಾಪಿಯ ಆತ್ಮವನ್ನು ಕಠಿಣವಾಗಿ ಹಿಡಿಯುತ್ತಾರೆ. ಸೂರತು ಮುಹಮ್ಮದ್ನಲ್ಲಿ ಈ ಭಯಾನಕ ಕ್ಷಣವನ್ನು ಚಿತ್ರಿಸಲಾಗಿದೆ. ಮಲಕ್ಗಳು ಅವರ ಮುಖ ಮತ್ತು ಬೆನ್ನಿನ ಮೇಲೆ ಹೊಡೆಯುವುದನ್ನು ನಿನಗೆ ನೋಡಲು ಸಾಧ್ಯವಿದ್ದರೆ ಬೆಂಕಿಯ ಶಿಕ್ಷೆಯ ರುಚಿಯನ್ನು ಅನುಭವಿಸು ಎಂದು ಹೇಳುವುದು. ಆರನೇ ಹಂತ. ಈ ಹಂತದಲ್ಲಿ ಆತ್ಮವು ಉಚ್ಚ ಸ್ಥಾಯಿಗೆ ತಲುಪಿ ಬಿಡುಗಡೆಗೆ ಸಿದ್ಧಗೊಂಡು ಬಾಯಿ ಮತ್ತು ಮೂಗಿನಲ್ಲಿ ತಲುಪಿ ಅಜ್ರಾಯಿಲ್ ಅಲೈಹಿಸ್ಸಲಾಂಗೆ ಶರಣಾಗಲು ಸಿದ್ಧಗೊಳ್ಳುತ್ತದೆ. ಅದು ಪಾಪಿಯ ಆತ್ಮವಾಗಿದ್ದರೆ ಅಜ್ರಾಯಿಲ್ ಹೇಳುತ್ತಾನೆ, ಓ ಕಲುಷಿತ ಆತ್ಮವೇ, ನಿನ್ನ ರಕ್ಷಕನ ಬೆಂಕಿಗೂ ಮತ್ತು ಕ್ರೋಧಕ್ಕೂ ಹೊರಡು. ಅದರ ಆಂತರಿಕತೆ ಕತ್ತಲಾಗುತ್ತದೆ. ಅದು ಕೂಗಿ ಹೇಳುತ್ತದೆ, ನನ್ನ ರಕ್ಷಕನೇ, ನನ್ನನ್ನು ಹಿಂದಿರುಗಿಸು, ನಾನು ಮೊದಲು ನಿರ್ಲಕ್ಷಿಸಿದ ನೀತಿಯ ಕಾರ್ಯಗಳನ್ನು ಮಾಡಲು. ಸೂರತುಲ್ ಮುಮಿನೂನ್ನಲ್ಲಿ ಅಲ್ಲಾಹು ಹೇಳುತ್ತಾನೆ, ಇಲ್ಲದು ಕೇವಲ ಒಂದು ಮಾತು, ನಿನ್ನ ಹಿಂದೆ ಒಂದು ತಡೆಗೋಡೆ ಇದೇ ಪುನರುತ್ಥಾನ ದಿನದವರೆಗೆ. ಅಲ್ಲಾಹು ಮತ್ತಷ್ಟು ಹೇಳುತ್ತಾನೆ, ನೀ ಓಡಾಡುತ್ತಿದ್ದ ಮರಣದ ವೇದನೆ ನಿನ್ನನ್ನು ಕಂಡುಕೊಳ್ಳುತ್ತದೆ. ಸೂರತುಲ್ ಖಾಫ್. ನೀ ಓಡಿ ಹೋಗಲು ಪ್ರಯತ್ನಿಸಿದ ಮರಣ ನಿನ್ನನ್ನು ಕಂಡುಕೊಳ್ಳುತ್ತದೆ. ಸೂರತುಲ್ ಜುಮುಆ.
ಅಲ್ಲಾಹುವಿನ ದೂತನಿಗೆ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಮ್ಮೆ ಕೇಳಲಾಯಿತು, ನಾವು ಮರಣವನ್ನು ಏಕೆ ಭಯಪಡುತ್ತೇವೆ? ಅವರು ಉತ್ತರಿಸಿದರು, ನಿನ್ನ ಈ ಲೋಕವನ್ನು ನೀ ನಿರ್ಮಿಸಿದ ನಿನ್ನ ಪರಲೋಕವನ್ನು ನಾಶಪಡಿಸಿದೆ. ಮರಣವನ್ನು ಹಲವು ಬಾರಿ ನೆನಪಿಸಿಕೊಳ್ಳುವವನು ಪರಲೋಕಕ್ಕಾಗಿ ಹೆಚ್ಚು ಸಿದ್ಧನಾಗುತ್ತಾನೆ. ಅದಕ್ಕಾಗಿ ಅಲ್ಲಾಹುವಿನ ದೂತ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಸುಖನಾಶಕವಾದ ಮರಣವನ್ನು ಹಲವು ಬಾರಿ ನೆನಪಿಸಿಕೊಳ್ಳಿ. ಅಲ್ಲಾಹು ಸುಬ್ಹಾನಹು ವತಅಲಾ ನಮ್ಮನ್ನು ಈಮಾನ್ನೊಂದಿಗೆ ಮರಣಿಸುವಂತೆ ಮಾಡಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.